ಅದು ರಾಮಾಪುರದ ಶಾರದಾ ಪ್ರಸಾದರ ಮನೆ. ಪ್ರಸಾದ್ ಅವರ ದೊಡ್ಡ ಮಗ ರಮೇಶ್ ಪ್ರೇಮಿಸಿ ಮದುವೆ ಮಾಡಿಕೊಂಡ ಅನಾಮಿಕಳದ್ದು ಬಹಳ ಬಡ ಕುಟುಂಬ. ಇನ್ನು ಎರಡನೇ ಮಗ ಸುರೇಶ್, ಮೂರನೇ ಮಗ ಅರುಣ್ ಧನವಂತರಾದ ಮಕ್ಕಳಾದ ಅವನಿ ಅಂಜಲಿಯರನ್ನು ಮದುವೆ ಮಾಡಿಕೊಂಡಿರುತ್ತಾರೆ. ಬೆಳಿಗ್ಗೆಯ ಸಮಯ 6 ಗಂಟೆ ಆಗ್ತಾ ಇರುತ್ತೆ. ಮನೆಯ ವರಾಂಡಾದಲ್ಲಿ Anamika ಚಳಿಗೆ ನಡುಗುತ್ತಾ ರಂಗೋಲಿ ಹಾಕ್ತಾ ಇರ್ತಾಳೆ. ಶಾರದಾ ಒಳಗಿನಿಂದ, ಏನೇ Anamika, ಇನ್ನೂ ರಂಗೋಲಿ ಹಾಕೋದಾಗಿಲ್ವಾ? ಎಷ್ಟು ಹೊತ್ತು? ಈ ಚಳಿಗೆ ನಮಗೆ ಕಾಫಿ ಕುಡಿಬೇಕಂತಿದೆ, ಇನ್ನು ಯಾವಾಗ ಕೊಡ್ತೀಯ ಕಾಫಿ? ಈಗ್ಲೇ ಬರ್ತೀನಿ ಅತ್ತೆ, ಚಳಿಗೆ ಕೈಗಳು ಗಡ್ಡೆ ಕಟ್ಟಿ ಹೋಗಿದೆ, ರಂಗೋಲಿ ಪುಡಿ ಹಿಡ್ಕೊಂಡ್ರೆ ಬೆರಳೆ ಕದಲ್ತಾ ಇಲ್ಲ, ಅದರಿಂದ ಸ್ವಲ್ಪ ತಡವಾಗ್ತಾ ಇದೆ. ಈಗ ಬಂದು ಕಾಫಿ ಮಾಡ್ತೀನಿ ಅತ್ತೆ. ನೆಪ ಹೇಳ್ಬೇಡ, ನಿನ್ನ ತವ್ರ ಮನೇಲಿ ಈಗ ಚಳಿಗಾಲದಲ್ಲಿ ಕೆಲಸ ಮಾಡಿಲ್ವಾ? ನಿಮ್ ಮನೇಲಿ ನೀನ್ ಕೆಲ್ಸದವರಿದ್ರ? ಅವನಿ ಅಂಜಲಿಯರ ಹಾಗೆ ನೀನೇನಾದ್ರೂ AC ರೂಮಲ್ಲಿ ಹುಟ್ಟಿ ಬೆಳೆದಿದ್ಯಾ ಏನೋ? ಚಳಿ ನಿನ್ಗೆ ಅಭ್ಯಾಸನೇ ಅಲ್ವಾ? ಬೇಗ ಶುರು ಮಾಡು. ಅನಾಮಿಕಳ ಕಣ್ಣಿನಲ್ಲಿ ನೀರು ಬರುತ್ತದೆ. ಚಳಿಗಿಂತ ಅತ್ತೆಯ ಮಾತು ಆಕೆಯನ್ನು ಹೆಚ್ಚಾಗಿ ನೋಯಿಸುತ್ತದೆ. ಆಕೆ ರಂಗೋಲಿ ಪೂರ್ತಿ ಮಾಡಿ ಅಡಿಗೆ ಮನೆಗೆ ಹೋಗುತ್ತಾಳೆ. ಒಂದೇ ರೂಮಿನಲ್ಲಿ ಕೂತ್ಕೊಂಡು ಇಬ್ರು ಮಾತಾಡ್ತಾ ಇರ್ತಾರೆ. ಆ ರೂಮಿನಲ್ಲಿ ಹೀಟರ್ ಆನ್ ಆಗಿರುತ್ತದೆ. ಇಬ್ಬರು ಬೆಲೆ ಬಾಳುವ ಉಲ್ಲನ್ ಸ್ವೆಟರ್ ರಗ್ಗುಗಳನ್ನು ಹೊದ್ದುಕೊಂಡು ಮಂಚದ ಮೇಲೆ ಕೂತ್ಕೊಂಡು ಕಾಫಿಗಾಗಿ ಎದುರು ನೋಡ್ತಾ ಇರ್ತಾರೆ. ಅಂಜಲಿ, ನೋಡಿದ್ಯಾ, ಹೊರಗಡೆ ಟೆಂಪರೇಚರ್ 10 ಡಿಗ್ರಿ ಇದೆ. ಅಬ್ಬಾ, ಈ ಚಳಿಯಲ್ಲಿ ಬೆಡ್ಡಿಂದ ಇಳಿಬೇಕಂದ್ರೆ ಬೇಸರವಾಗುತ್ತೆ. ನಮ್ ಡ್ಯಾಡಿಗೆ ನೆನ್ನೆ ಫೋನ್ ಮಾಡಿದ್ದೆ, ಇನ್ನೊಂದು ದೊಡ್ಡ ಹೀಟರ್ ಕಳ್ಸು ಅಂತ. ಈ ಚಳಿಗೆ ಈ ಚಿಕ್ಕ ಹೀಟರ್ ಸರಿ ಹೋಗ್ತಾ ಇಲ್ಲ. ಹೌದು ಅವನಿ, ನಮ್ ಡ್ಯಾಡಿ ಕೂಡ ಅಮೆರಿಕದಿಂದ ಇಂಪೋರ್ಟೆಡ್ ಥರ್ಮಲ್ ವೇರ್ ಕಳಿಸ್ತೀನಿ ಎಂದಿದ್ದಾರೆ. ಅದನ್ನ ಹಾಕೊಂಡ್ರೆ ನಿಜಕ್ಕೂ ಚಳಿನೇ ಆಗಲ್ಲ. ಪಾಪ Anamika ಅಕ್ಕನ ನೋಡು, ಚಳಿಲಿ ನಡುಗ್ತಾ ಕೆಲಸ ಮಾಡ್ತಾ ಇದ್ದಾಳೆ. ಆಕೆಗೆ ಬಹಳ ಅಭ್ಯಾಸನ ಬಿಡು, ಬಡವರ ಚರ್ಮ ದಪ್ಪಗಿರುತ್ತಂತೆ, ನಮ್ ಹಾಗೆ ಸೆನ್ಸಿಟಿವ್ ಸ್ಕಿನ್ ಅಲ್ವಲ್ಲ. ದುಡ್ಡಿದ್ರೆ ಪ್ರಪಂಚ ಗೌರವಿಸುತ್ತೆ. Anamika ಅಕ್ಕ ಎಷ್ಟು ಕೆಲಸ ಮಾಡಿದ್ರು ಆಕೆಗೆ ಮನೆಯಲ್ಲಿ ಗೌರವನೇ ಇಲ್ಲ. ಆಗಲೇ Anamika ಕಾಫಿ ಕಪ್ಪಿನಿಂದ ರೂಮಿಗೆ ಬರುತ್ತಾಳೆ. ಕಾಫಿ ತಗೊಳ್ಳಿ. ಏನಕ್ಕ ಇಷ್ಟು ಲೇಟ್ ಆಯ್ತು? ಈ ಚಳಿಗೆ ಕಾಫಿ ಕುಡಿದೇ ಇದ್ರೆ ನಂಗೆ ಮೈಂಡೇ ಕೆಲಸ ಮಾಡಲ್ಲ. ಆದ್ರೂ ನೀನೇನು ಹಾಕೊಂಡು ಟವಲ್ಲು ನೋಡೋದಕ್ಕೆ ಚೆನ್ನಾಗಿಲ್ಲ, ತೆಗೆದ್ಬಿಡು. ಚಳಿ ಹೆಚ್ಚಾಗಿದೆ ಅವನಿ, ನನ್ನ ಹತ್ರ ಏನೋ ಸ್ವೆಟರ್ ಇಲ್ಲ, ಅದಕ್ಕೆ ಈ ಟವಲ್ ಸುತ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಕೊಂಡ್ಕೋಬೋದಲ್ಲ ಅಕ್ಕ. ಹೋಗ್ಲಿ ಬಿಡು, ನನ್ನ ಹಳೆ ಸ್ವೆಟರ್ ಒಂದಿದೆ, ಸ್ವಲ್ಪ ಕಲರ್ ಹೋಗಿದೆ ಅಷ್ಟೇ, ಅದನ್ ಕೊಡ್ಲಾ? ಬೇಡ ಅಂಜಲಿ, ಇದ್ದುದ್ರಲ್ಲೇ ಹೊಂದ್ಕೊಂಡು ಹೋಗ್ತೀನಿ, ಕಾಫಿ ತಣ್ಣಗಾಗತ್ತೆ, ಕುಡೀರಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ಅಂಜಲಿ ಒಬ್ಬರ ಮುಖನೊಬ್ರು ನೋಡ್ಕೊಂಡು ವ್ಯಂಗ್ಯವಾಗಿ ನಗುತ್ತಾರೆ. ಇನ್ನು ಹಾಲ್ನಲ್ಲಿ ಪ್ರಸಾದ್ ಪೇಪರ್ ಓದ್ತಾ ಇರ್ತಾನೆ. ರಮೇಶ್ ಆಫೀಸ್ಗೆ ಹೋಗೋದಕ್ಕೆ ತಯಾರಾಗಿ ಬರ್ತಾನೆ. ಅವನು ಕೂಡ ಒಂದು ಸಾಧಾರಣ ಶರ್ಟ್ ಹಾಕಿರ್ತಾನೆ. ಅರೇ ರಮೇಶು, ಈ ಚಳಿಯಲ್ಲಿ ಆ ಕಾಟನ್ ಶರ್ಟ್ ಏನೋ ಜ್ವರ ಆಗತ್ತೆ, ಏನಾದ್ರೂ ಕೋಟ್ ಹಾಕೋಬೋದಲ್ಲ? ಪರವಾಗಿಲ್ಲಪ್ಪ, ಅಭ್ಯಾಸವಾಗಿ ಹೋಗಿದೆ.
Good morning daddy. ಈ ದಿನ ಆಫೀಸ್ಗೆ ಅಣ್ಣ ನಾನು ಕಾರಲ್ಲಿ ಹೋಗ್ತಾ ಇದೀವಿ. ಬೈಕ್ ಮೇಲೆ ಹೋದ್ರೆ ಗಡ್ಡೆ ಕಟ್ಟಿ ಹೋಗ್ತೀವಿ. ಅಣ್ಣಯ್ಯ, ನೀನ್ ಹೇಗ್ ಹೋಗ್ತಾ ಇದೀಯಾ? ಬಸ್ಸಲ್ಲಿ ಸುರೇಶ್. ಈ ಚಳಿಯಲ್ಲಿ ಸೇಫ್ ಅಲ್ಲ ಅಣ್ಣಯ್ಯ, ಕಾರಲ್ಲಾದ್ರೆ ಹಾಯಾಗಿ ಹೋಗ್ಬೋದು. ನಮ್ ಜೊತೆ ಬರ್ತೀಯ ಅಣ್ಣಯ್ಯ ಕಾರಲ್ಲಿ? ಪರವಾಗಿಲ್ಲ ಅರುಣ್, ನಾನು ಬಸ್ಸಲ್ಲೇ ಹೋಗ್ತೀನಿ. ನನಗೆ ಬಸ್ಸಲ್ಲಿ ಹೋಗೋದು ಅಭ್ಯಾಸನೇ ಅಲ್ವಾ. ಇಷ್ಟರಲ್ಲಿ ಅವನಿ ಅಂಜಲಿ ಇಬ್ಬರು ಹಾಲ್ಗೆ ಬರ್ತಾರೆ. ಸುರೇಶ್, ಈ ದಿನ ಲಂಚ್ ಹೊರಗಡೆ ಮಾಡೋಣವಾ? Anamika ಅಕ್ಕ ಮಾಡುವ ಫುಡ್ ದಿನಾನೂ ಒಂದೇ ತರ ಇರುತ್ತೆ. ಈ ಚಳಿಲಿ ನಂಗೆ ಚೈನೀಸ್ ಫುಡ್ ತಿನ್ಬೇಕು ಅನ್ಸುತ್ತೆ. ಬೇಡ ಅವನಿ, ಹೊರಗಡೆ ತಿಂಡಿ ತಿಂದ್ರೆ ಆರೋಗ್ಯ ಹಾಳಾಗಿ ಹೋಗುತ್ತೆ. Anamika ಬಿಸಿ ಬಿಸಿಯಾಗಿ ಪೊಂಗಲ್ ಮಾಡಿದ್ರೆ ತಿನ್ನಿ. ಪೊಂಗಲ? ಛೀ, ಪೇಷಂಟ್ ತಿನ್ನುವ ತಿಂಡಿ. ಅತ್ತೆ, ನಮ್ಮ ಸ್ಟ್ಯಾಂಡರ್ಡ್ಸ್ ಬೇರೆ, ನಮಗೆ ಇಷ್ಟ ಬಂದಿದ್ದು ನಾವು ತಿಂತೀವಿ. Anamika ಅಕ್ಕ ತನ್ನ ಬಡತನಕ್ಕೆ ಸರಿಯಾಗಿ ಅಡ್ಗೆ ಮಾಡ್ಕೊಂಡು ತಿಂತಾಳೆ, ನಮ್ಮನ್ನು ಕೂಡ ಹಾಗೆ ತಿನ್ಬೇಕು ಅಂತೀರಾ? ಅಂಜಲಿ, ಅನ್ನ ಪರಬ್ರಹ್ಮ ಸ್ವರೂಪ. ಅನ್ನಕ್ಕೆ ಬಡವ ಧನಿಕ ಅನ್ನುವ ಭೇದ ಇರೋದಿಲ್ಲ. Anamika ಬೆಳಿಗ್ಗೆನೆ ಎದ್ದು ಕಷ್ಟಪಟ್ಟು ಮಾಡಿದಾಳೆ. ತಿನ್ನುವ ಅನ್ನನ ಗೌರವಿಸೋದನ್ನ ಕಲ್ತ್ಕೊಳ್ಳಿ. ಮಾವಯ್ಯ, ನಮಗೆ ಹಿಡಿಸಿದ್ದು ತಿನ್ನುವ ಸ್ವೇಚ್ಛತೆ ಇದೆ. Anamika ಅಕ್ಕಂಗೆ ಆ ಸ್ವೇಚ್ಛೆ ಇಲ್ಲ, ಅದಕ್ಕೆ ಆಕೆ ಹಾಗೆ ಇರ್ತಾಳೆ. Anamika ಅಡಿಗೆ ಮನೆಯಿಂದ ಇದೆಲ್ಲ ಕೇಳಿಸ್ಕೊತಾಳೆ. ಕಣ್ಣೀರು ಒರೆಸಿಕೊಂಡು ಕೆಲಸದಲ್ಲಿ ನಿಮಗ್ನವಾಗುತ್ತಾಳೆ. ಇನ್ನು ಸಾಯಂಕಾಲ ಚಳಿ ಇನ್ನೂ ಹೆಚ್ಚಾಗುತ್ತದೆ. ರಾತ್ರಿ ಪ್ರಸಾದನಿಗೆ ಕೆಮ್ಮು ಜ್ವರ ಶುರುವಾಗುತ್ತೆ. ಅವನು ರೂಮಿನಲ್ಲಿ ಕೆಮ್ತಾ ಮಲಗಿರ್ತಾನೆ. ರಮೇಶ್ ಇನ್ನೂ ಆಫೀಸಿಂದ ಬಂದಿರಲಿಲ್ಲ. ಶಾರದಾ, ಶಾರದಾ, ಇನ್ಹೇಲರ್ ಎಲ್ಲಿದೆ? ಉಸಿರಾಡ್ತಾ ಇಲ್ಲ. ಆ ಕಾಣಿಸ್ತಾ ಇಲ್ಲ ರೀ. ಅಯ್ಯೋ, ಆಗಿ ಹೋದಾಗಿದೆ. ಸುರೇಶ್, ಅರುಣ್, ಯಾರಾದ್ರೂ ಇದ್ದೀರಾ? ಸುರೇಶ್ ಅರುಣ್ ಇನ್ನೂ ಬಂದಿಲ್ಲ ಅತ್ತೆ. ಅವನಿ ಅಂಜಲಿ ತಮ್ಮ ರೂಮಿನಲ್ಲಿ ಹೀಟರ್ ಹಾಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ. ಶಾರದಾ ಓಡಿಕೊಂಡು ಹೋಗಿ ಆ ರೂಮಿನ ಬಾಗಿಲು ತಟ್ಟುತ್ತಾಳೆ. ಅವನಿ, ಅಮ್ಮ ಅವನಿ, ನಿಮ್ಮ ಮಾವಯ್ಯನಿಗೆ ಆಯಾಸ ಬಂದಿದೆ, ಔಷಧಿ ಬೇಕು, ಸುರೇಶನ್ಗೆ ಫೋನ್ ಮಾಡಮ್ಮ. ಅವನಿ ಬಾಗಿಲು ತೆಗೆದು, ಅತ್ತೆ, ಸಿನಿಮಾ ಕ್ಲೈಮ್ಯಾಕ್ಸ್ ನಲ್ಲಿದೆ. ಇದಕ್ಕೂ ಮೊದಲು ಫೋನ್ ಮಾಡಿದಾಗ ಸುರೇಶನ ಫೋನು ಸ್ವಿಚ್ ಆಫ್ ಬಂದಿತ್ತು. ಅವ್ರಿಗೂ ಅದು ಯಾವಾಗ್ಲೂ ಇರೋದೇ ಅಲ್ವಾ, ಆವಿ ಕೊಡಿ, ಕಡಿಮೆ ಆಗುತ್ತೆ. ನಮ್ಮ ಹತ್ರ ಔಷಧಿ ಇಲ್ಲ ಅತ್ತೆ, ಹೊರಗಡೆ ಚಳಿ ಆಗ್ತಿದೆ, ನಾವು ಹೊರಗಡೆ ಹೋಗಲ್ಲ. Anamika ಅಕ್ಕನೇ ಕಳಿಸ್ಬಿಡಿ ಮೆಡಿಕಲ್ ಶಾಪ್ಗೆ. ಇಷ್ಟು ರಾತ್ರಿ ಹೊತ್ತು ಈ ಚಳಿಯಲ್ಲಿ ಹೆಣ್ಮಕ್ಳನ್ನ ಹೊರಗಡೆ ಹೇಗೆ ಕಳಿಸ್ತೀವಿ? ನಿಮ್ ಹತ್ರ ಕಾರ್ ಇದೆಯಲ್ಲ, ಯಾರಾದ್ರೂ ಡ್ರೈವ್ ಮಾಡ್ಕೊಂಡು ಹೋಗ್ಬೋದಲ್ಲಮ್ಮ. ಅತ್ತೆ, ನನಗೆ ನೈಟ್ ಡ್ರೈವಿಂಗ್ ಬರಲ್ಲ, ಅಂಜಲಿಗೆ ಚಳಿ ಆಗಲ್ಲ, ನೀವೇ ಏನೊಂದು ಮಾಡ್ಕೊಳ್ಳಿ ಎಂದು ಬಾಗಿಲು ಹಾಕುತ್ತಾಳೆ ಅವನಿ. ಶಾರದಾ ನಿಸ್ಸಹಾಯವಾಗಿ ನಿಲ್ಲುತ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬರ್ತಾಳೆ. ಏನಾಯ್ತು ಅತ್ತೆ? Anamika, ಮಾವಯ್ಯನ್ಗೆ ಆಯಾಸ ಹೆಚ್ಚಾಗಿ ಹೋಗಿದೆ, ಔಷಧಿ ಇಲ್ಲ. ಇವ್ರಿಗೆ ಹೇಳಿದ್ರೆ ಕೇಳಿಸ್ಕೊತಾ ಇಲ್ಲ. ಗಾಬರಿ ಆಗ್ಬಿಡಿ ಅತ್ತೆ, ನಾನಿದ್ದೀನಲ್ಲ. ನಮ್ ತಂದೆಗೆ ಕೂಡ ಅಸ್ತಮಾ ಇತ್ತು. ಆಯುರ್ವೇದ ಔಷಧಿ ಹೇಗೆ ತಯಾರು ಮಾಡ್ಬೇಕು ನಂಗೊತ್ತು. ಅಡ್ಗೆ ಮನೆಯಲ್ಲಿ ಶುಂಠಿ ಮೆಣಸಿನಕಾಳು ಇದೆಯಾ? ಇದೆ ತಾಯಿ, ಬನ್ನಿ ನಾನು ಕಷಾಯ ಮಾಡ್ತೀನಿ. ಹಾಗೆ ಸಾಸಿವೆ ಎಣ್ಣೆಯಲ್ಲಿ ಕರ್ಪೂರವನ್ನು ಹಾಕಿ ಬಿಸಿ ಮಾಡಿ ಮಾವಯ್ಯನ ಎದೆಗೆ ಉಜ್ಜಿದರೆ ಸ್ವಲ್ಪ ಉಪಶಮನವಾಗುತ್ತೆ.
Anamika ಚಕಚಕ ಅಡುಗೆ ಮನೆಗೆ ಹೋಗಿ ಕಷಾಯವನ್ನು ತಯಾರು ಮಾಡಿ ಪ್ರಸಾದನಿಗೆ ಕೊಡುತ್ತಾಳೆ. ಮಾವಯ್ಯ, ನಿಧಾನವಾಗಿ ಶ್ವಾಸ ತಗೊಳ್ಳಿ, ಭಯಪಡಬೇಡಿ. ಈ ಕಷಾಯ ಗಂಟಲಿನಲ್ಲಿರುವ ಕಫನ ಕರಗಿಸುತ್ತೆ. ಒಂದು ಅರ್ಧ ಗಂಟೆಯ ನಂತರ ಪ್ರಸಾದನಿಗೆ ಉಬ್ಬಸ ಕಡಿಮೆಯಾಗುತ್ತದೆ. Anamika, ನೀನು ಬಹಳ ಒಳ್ಳೆಯವಳಮ್ಮ. ಕೆಮ್ಮುತ್ತಾ ಉಸಿರಾಡದೆ ಈ ಚಳಿಗೆ ಪ್ರಾಣ ಹೋಗುತ್ತೇನೋ ಅಂದ್ಕೊಂಡೆ. ಇಂತಹ ಸಮಯದಲ್ಲಿ ಜೊತೆಯಾಗಿರಬೇಕಾದ ಆ ಧನವಂತರಾದ ಅಂಜಲಿ ಅವನಿ ರೂಮಿನೊಳಗೆ ಬಚ್ಚಿಕೊಂಡಿದ್ದಾರೆ. ನೀನು ಮಾತ್ರ ನನಗೆ ಸೇವೆ ಮಾಡಿ ನನ್ನ ಪ್ರಾಣವನ್ನು ನಿಲ್ಲಿಸಿದೆ ತಾಯಿ. ಹೌದು ರೀ, ನಾವು Anamikaನ ಬಡವಳು ಅಂತ ಕೀಳಾಗಿ ನೋಡ್ದೆ. ಆದ್ರೆ ಆಕೆ ಮನಸ್ಸೆಷ್ಟು ದೊಡ್ಡದು ಅಂತ ಈ ದಿನವೇ ತಿಳಿಯಿತು. ಇನ್ನು ಆ ಮಾರನೇ ದಿನ ಟ್ರಾನ್ಸ್ಫಾರ್ಮರ್ ಹಾಳಾಗಿದ್ದರಿಂದ ಊರೆಲ್ಲ ಕರೆಂಟ್ ಹೋಗುತ್ತದೆ. ಕರೆಂಟ್ ಯಾವಾಗ ಬರುತ್ತೋ ಏನೋ ಅಂತ ತಿಳಿಯದ ಪರಿಸ್ಥಿತಿ. ಅವನಿ ಅಂಜಲಿ ರೂಮಿನಲ್ಲಿ ಹೀಟರು ನಿಂತು ಹೋಗಿರುತ್ತೆ. ಇನ್ವರ್ಟರ್ ಕೂಡ ಸ್ವಲ್ಪ ಹೊತ್ತಿಗೆ ಚಾರ್ಜಿಂಗ್ ಆಗಿ ಹೋಗುತ್ತೆ. ಹಬ್ಬಾ, ಏನಿದು ನರಕ, ಕರೆಂಟ್ ಇಲ್ಲ, ಹೀಟರ್ ಕೆಲಸ ಮಾಡ್ತಾ ಇಲ್ಲ, ರೂಮಿನಲ್ಲಿ ಫ್ರಿಡ್ಜ್ ಅಲ್ಲಿರೋ ಹಾಗಿದೆ. ಈಗ ಹೇಗೆ? ನನ್ ಕೈ ಕಾಲು ಮುದ್ರಿ ಹೋಗ್ತಾ ಇದೆ. ಈ ಚಳಿನ ನಾನ್ ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಸುರೇಶ್, ಏನೋ ಒಂದು ಮಾಡು. ನಾನೇನು ಮಾಡ್ಲಿ ಅವನಿ, ಕರೆಂಟ್ ಬರುವವರೆಗೂ ವೇಟ್ ಮಾಡ್ಲೇಬೇಕು. ಈ ಕರೆಂಟ್ ಕಟ್ ಈಗ್ಲೇ ಆಗ್ಬೇಕಾ? ಅಂಜಲಿ, ಒಂದು ರೊಗ್ ಹತ್ಕೊಂಡು ಮಲ್ಕೋ. ರಗ್ ಹಾಕೊಂಡ್ರು ಚಳಿ ಆಗ್ತಾ ಇದೆ. ಇಷ್ಟರಲ್ಲಿ Anamika ಬಂದು, ಎಲ್ಲರೂ ನನ್ನ ರೂಮಿಗೆ ಬನ್ನಿ, ಅಲ್ಲಿ ನಿಮಗಾಗಿ ಬೆಚ್ಚಗೆ ಇರುವ ಹಾಗೆ ಏರ್ಪಾಟು ಮಾಡಿದ್ದೀನಿ. ಅವನಿ ಅಂಜಲಿ ಅವರ ಗಂಡಂದಿರೋ Anamika ರಮೇಶರ ರೂಮಿನ ಕಡೆಗೆ ಹೋಗುತ್ತಾರೆ. Anamika ರೂಮಿನಲ್ಲಿ ಒಂದು ಮೂಲೆಯಲ್ಲಿ ಕುಂಪಟಿ ಬೆಳಗುತ್ತಾ ಇರುತ್ತದೆ. ಅದು ರೂಮೆಲ್ಲ ಬೆಚ್ಚಗಿರುವ ಹಾಗೆ ಮಾಡ್ತಾ ಇರುತ್ತದೆ. ಅರೆ, ಇಲ್ಲೆಲ್ಲ ಬೆಚ್ಚಗೆ ಹೇಗೆ, ಹೀಟರ್ ಇಲ್ದೇನೆ? ಇದು ಕುಂಪಟಿ, ಬಡವರ ಹೀಟರ್. ಕೆಂಡವನ್ನು ಬಿಸಿ ಮಾಡಿದರೆ ಬರುವ ಬಿಸಿ ಯಾವ ಹೀಟರ್ ಅಲ್ಲಿ ಕೂಡ ಬರೋದಿಲ್ಲ. ಅಂಜಲಿ ಓಡಿ ಹೋಗಿ ಕುಂಪಟಿ ಹತ್ರ ಕೈಗಳನ್ನು ಇಟ್ಟು, ಹಬ್ಬ ಎಷ್ಟು ಹಾಯಾಗಿದೆಯೋ, ಪ್ರಾಣ ಎದ್ದು ಬಂದ ಹಾಗಾಯ್ತು. ಅಕ್ಕ, ನಿನ್ನ ಐಡಿಯಾ ಸೂಪರ್. ಅತಿಗೆ, ನಮ್ಮ ರೂಮಲ್ಲಿ ಕೋಟಿ ಇಟ್ಟು ಇಂಟೀರಿಯರ್ ಮಾಡಿಸ್ಕೊಂಡ್ವಿ ಹೊರತು ಈ ದಿನ ನಮ್ಮನ್ನ ಕಾಪಾಡಲಾರ್ದೆ ಹೋಯ್ತು. ಈ ಚಿಕ್ಕ ರೂಮಿನಲ್ಲಿರುವ ಕುಂಪಟಿ ನಮ್ಮನ್ನ ಬೆಚ್ಚಗಿಟ್ಟಿದೆ. ಕೂತ್ಕೊಳ್ಳಿ, ದುಡ್ಡು ಕೊಟ್ಟು ಸೌಕರ್ಯಗಳನ್ನು ಕೊಂಡ್ಕೋಬಹುದು, ಆದ್ರೆ ಕೆಲವು ಸಲ ಹಳೆ ಪದ್ಧತಿಗಳೇ ನಮ್ಮನ್ನ ಕಾಪಾಡುತ್ತೆ. ಎಲ್ರೂ ಇಲ್ಲೇ ಇರಿ, ನಾನು ಬಿಸಿ ಬಿಸಿಯಾಗಿ ರಾಗಿ ಅಂಬಲಿ ಮಾಡ್ತೀನಿ. ಅದನ್ನು ಕುಡಿದರೆ ಶರೀರದೊಳಗಿಂದ ಬಿಸಿ ಹೆಚ್ಚಾಗತ್ತೆ. Anamika ಎಲ್ಲರಿಗೂ ರಾಗಿ ಅಂಬಲಿ ಬೇಯಿಸಿದ ಕಡಲೆಕಾಯಿ ಕೊಡ್ತಾಳೆ. ಅವನಿ ಅಂಜಲಿ ಅವ್ ಅವ್ ಅಂತ ತಿಂತಾರೆ. ಅಕ್ಕ, ಕ್ಷಮಿಸು ಅಕ್ಕ, ಬಡ ಕುಟುಂಬದಿಂದ ಬಂದಿದ್ಯಾ ಅಂತ ನಾನು ಬಹಳ ಕೀಳಾಗಿ ಮಾತಾಡದೆ. ಆದ್ರೆ ಕಷ್ಟ ಬಂದಾಗ ನೀನು ನಮ್ಮ ಮೇಲೆ ದಯೆ ತೋರಿಸಿದ್ಯಾ.
ಹೌದಕ್ಕ, ನನ್ನ ರೇಷ್ಮೆ ಸೀರೆ ಒಡವೆ ನನಗೆ ಬೆಚ್ಚತನ ಕೊಟ್ಟಿಲ್ಲ. ಆದ್ರೆ ನೀನು ಕೊಟ್ಟ ಈ ಅಂಬಲಿ, ಈ ಬೇಯಿಸಿದ ಕಡ್ಲೆ ನಮ್ಗೆ ಬೆಚ್ಚತನ ಕೊಡ್ತು. ನಮ್ಮನ್ನು ಕ್ಷಮಿಸು ಅಕ್ಕ. ಆಗಲೇ ಅಲ್ಲಿಗೆ ಅತ್ತೆ ಶಾರದ ಬರುತ್ತಾಳೆ. ನೋಡಿದ್ರ ಸೊಸೆ ಅಂದ್ರೆ ದುಡ್ಡು ಶಾಶ್ವತವಲ್ಲ, ಮನುಷ್ಯ ಮನುಷ್ಯಗಿರುವ ಪ್ರೇಮ, ಆಪತ್ತಿನಲ್ಲಿ ಕಾಪಾಡುವ ಗುಣ ಇದೇ ಮುಖ್ಯ. Anamika ಬಡವಳೆ ಆಗಿರ್ಬೋದು, ಆದರೆ ಆಕೆಯ ಮನಸ್ಸು ಭಾಗ್ಯವಂತವಾಗಿದೆ ಅಮ್ಮ. ನಿಜವೇ ಶಾರದಾ, ಈ ದಿನ Anamika ಇಲ್ದೇ ಇದ್ರೆ ನಾವೆಲ್ಲರೂ ಚಳಿಗೆ ಗಡ್ಡೆ ಕಟ್ಟಿ ಹೋಗ್ತಾ ಇದ್ವಿ. ಹಾಗೆ ಆ ದಿನ ಎಲ್ಲರೂ ಕುಂಪಟಿ ಸುತ್ತಿನಲ್ಲೂ ಕೂತ್ಕೊಂಡು ಆ ಬೆಚ್ಚಗಿನ ತನವನ್ನ ಅನುಭವಿಸುತ್ತಾ ಮಾತಾಡ್ತಾ ಇರ್ತಾರೆ. ಇನ್ನು ಸಂಕ್ರಾಂತಿಯ ಮೊದಲಿನ ದಿನಗಳದು. Anamika ಮನೆ ಕೆಲಸದಲ್ಲಿ ಬಿಸಿಯಾಗಿರುತ್ತಾಳೆ. ಅಂಜಲಿ ಅವನಿ ತಮ್ಮ ವೈಖರಿಯನ್ನು ಬದಲಾಯಿಸಿಕೊಂಡಿರುತ್ತಾರೆ, ಆದರೆ ತಮ್ಮ ಹಳೆ ಚಾಳಿಯನ್ನು ಬಿಟ್ಟಿರಲಿಲ್ಲ. ಶಾಪಿಂಗ್ ವಿಷಯದಲ್ಲಿ ಮತ್ತೆ ಜಗಳ ಶುರುವಾಗುತ್ತೆ. ಅತ್ತೆ, ನಾಳೆ ಭೋಗಿ ಅಲ್ವಾ? ನಾನು ಅಂಜಲಿ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡಿ ಬರ್ತೀವಿ. ಈ ಸಲ ನನಗೆ 50,000 ರೂಪಾಯ ರೇಷ್ಮೆ ಸೀರೆ ಬೇಕು. ನನ್ಗಂತೂ ಡೈಮಂಡ್ ಇಯರಿಂಗ್ಸ್ ಬೇಕು. ಸುರೇಶ್ ಭಾವನವರು, ಅರುಣ್ ಅವರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವನಿ, ಅಷ್ಟು ಖರ್ಚು ಅಗತ್ಯನಾ? ಮಾವಯ್ಯನ್ಗೆ ಔಷಧಿ ಕೊಂಡ್ಕೋಬೇಕು, ಮನೆಗೆ ಕೆಲವು ರಿಪೇರಿ ಇದೆ, ಉಳಿತಾಯ ಮಾಡಿದ್ರೆ ಒಳ್ಳೇದೇ ಅಲ್ವಾ? ಅಕ್ಕ, ನೀನು ಮತ್ತೆ ಶುರು ಮಾಡಿದ್ಯಾ? ನಿನಗೆ ಅಭ್ಯಾಸವಿಲ್ಲ, ಆದ್ರಿಂದ ಉಳಿತಾಯ ಅಂತ. ನಮಗೆ ನಮ್ಮ ಸ್ಥಾಯಿಗೆ ಕರೆಕ್ಟ್ ಆಗಿರ್ಬೇಕಲ್ಲ. ನೀನ್ ಹೇಗೂ ಕೊಂಡ್ಕೊಳ್ಳೋದಿಲ್ಲ, ನಮ್ಮನ್ನು ಕೂಡ ನಿಲ್ಲಿಸ್ಬೇಡ. ನಾನು ನಿಲ್ಲಿಸ್ತಾ ಇಲ್ಲ ಅವನಿ, ಆದ್ರೆ ಚಳಿಗಾಲ ಇನ್ನೂ ಆಗಿಲ್ಲ. ಬಡವರಿಗೆ ಬೆಡ್ಶೀಟ್ ಹಂಚಿದರೆ ಆ ದುಡ್ಡು ಸದ್ವಿನಿಯೋಗ ಆಗುತ್ತೆ ಅಂತ ನನ್ನ ಉದ್ದೇಶ. ಮೊನ್ನೆ ಸ್ವಲ್ಪ ಹೊತ್ತು ಪವರ್ ಇಲ್ದೇ ಇದ್ರೆ ನಾವು ತಡಿಲಾರ್ದೆ ಹೋದ್ವಿ. ಪಾಪ ಆ ಬಡವರ ಮನೆಯಲ್ಲಿ ಈ ಚಳಿಯನ್ನ ತಡೆಯೋದಿಕ್ಕೆ ಸರಿಯಾದ ಬಟ್ಟೆ ಕೂಡ ಇರೋದಿಲ್ಲ. ಸೋಷಿಯಲ್ ಸರ್ವಿಸ್ ಮಾಡೋದಿಕ್ಕೆ ನಾವ್ ಇಲ್ಲಿಗೆ ಬಂದಿಲ್ಲ ಅಕ್ಕ, ನಮ್ಮ ಆನಂದ ನಮಗೆ ಮುಖ್ಯ. ಅವನಿ ಅಂಜಲಿ ಶಾಪಿಂಗಿಗೆ ಹೋಗುತ್ತಾರೆ. Anamika ಮಾತ್ರ ಮನೆಯಲ್ಲಿದ್ದು ತನ್ನ ಹಳೆ ಸೀರೆಗಳನ್ನ ಹಳೆ ಬಟ್ಟೆಗಳಿಂದ ಸೇರಿಸಿ ಹೊಲಿದು ಹೊದ್ದಿಗೆ ತಯಾರು ಮಾಡ್ತಾ ಇರ್ತಾಳೆ. Anamika, ಯಾಕೆ ತಾಯಿ ಅವರಿಗೆ ಒಳ್ಳೇದ್ ಹೇಳ್ಬೇಕು ಅಂತ ನೋಡ್ತೀಯಾ? ಅವ್ರು ಕೇಳೋದಿಲ್ಲ. ಅತ್ತೆ, ನಮ್ಮ ಹೊಲದಲ್ಲಿ ಕೆಲಸ ಮಾಡುವ ಬಡ ಕೂಲಿಯರು ಚಳಿಯಲ್ಲಿ ನಡುಗ್ತಾ ಇದ್ದಾರೆ, ಅವರಿಗೆ ಹೊತ್ಕೊಳ್ಳೋದಕ್ಕೆ ಏನೂ ಇಲ್ಲ. ಈ ಹೊದ್ದಿಕೆ ಅವರಿಗೆ ಕೊಟ್ರೆ ಅವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಇನ್ನು ಸಾಯಂಕಾಲ ಅವನಿ ಅಂಜಲಿ ಭಾರಿ ಶಾಪಿಂಗ್ ಬ್ಯಾಗಿಂದ ಮನೆಗೆ ಬರ್ತಾರೆ. ಆದರೆ ಅವರ ಮುಖಗಳು ಬಾಡಿ ಹೋಗಿರುತ್ತದೆ. ಏನಾಯ್ತು, ಶಾಪಿಂಗ್ ಚೆನ್ನಾಗಾಯ್ತಾ? ಇಲ್ಲ ಅತ್ತೆ, ನಾವು ಮಾಲಿಂದ ಬರ್ತಾ ಇರ್ಬೇಕಾದ್ರೆ ದಾರಿನಲ್ಲಿ ನಮ್ಮ ಕಾರು ನಿಂತೋಯ್ತು. ಡ್ರೈವರ್ ಚೆಕ್ ಮಾಡ್ತಾ ಇದ್ರೆ ಇಂಜಿನ್ ಅಲ್ಲಿ ಏನೋ ಪ್ರಾಬ್ಲಮ್ ಅಂದ. ಅಲ್ಲಿ ನಿರ್ಮಾನುಷ್ಯವಾಗಿತ್ತು, ಚಳಿಯಂತೂ ವಿಪರೀತವಾಗಿತ್ತು. ನಾವು ಕಾರಿಂದ ಕೆಳಗೆ ನಿಂತಿದ್ವಿ. ಆ ಕಡೆಯಿಂದ ಹೋಗ್ತಾ ಇರುವ ಕೆಲವು ರೌಡಿಗಳು ನಮ್ಮನ್ನ ಅಳಿಸಿದ್ರು. ನಮ್ಮ ಕೈಲಿರುವ ಬ್ಯಾಗ್ಗಳನ್ನ ಎಳ್ಕೊಳ್ಳೋಕೆ ಪ್ರಯತ್ನಿಸಿದ್ರು. ಆಗ ಒಬ್ಬ ಮುದುಕ ಅವನ ಮಕ್ಕಳು ಬಂದ್ರು, ನಮ್ಮನ್ನು ಕಾಪಾಡಿದ್ರು. ಅವರು ಆ ರೌಡಿಗಳನ್ನ ಹಿಡಿದು ಬಡಿದು ಹೊಡೆದಾಕಿದ್ರು, ನಮಗೆ ರಕ್ಷಣೆಯಾಗಿ ನಿಂತ್ರು. ನಿಮ್ಮನ್ನು ಕಾಪಾಡಿದವರು ಯಾರು ಅವನಿ? ಅಷ್ಟು ಸಹಾಯ ಮಾಡಿದವರನ್ನ ಒಂದು ಸಲ ನಮ್ಮ ಮನೆಗೆ ಊಟಕ್ಕೆ ಕರಿಬೇಕು. ಅವ್ರು ಯಾರು ಅಲ್ಲ ಅಕ್ಕ, ನಮ್ಮ ಹೊಲದಲ್ಲಿ ಕೆಲಸ ಮಾಡುವ ರಾಮಯ್ಯ ತಾತ ಅವನ ಮಕ್ಕಳೇ. ಅವರು ಚಳಿಯಲ್ಲಿ ನಡುಗುತ್ತಾ ಅಲ್ಲೇ ಗುಡಿಸಿನಲ್ಲಿದ್ರು. ಅವ್ರಿಗೆ ಹೊದ್ಕೊಳ್ಳೋದಕ್ಕೆ ಸರಿಯಾಗಿ ಬಟ್ಟೆ ಕೂಡ ಇಲ್ಲ. ಆದ್ರೆ ನಮ್ಮನ್ನು ನೋಡುತ್ತಲೇ, ಅಮ್ಮ ನೀವು ಪ್ರಸಾದ್ ಅವರ ಸೊಸೆ.
ಅಂದ್ರಲ್ವಾ, ಭಯಪಡಬೇಡಿ ಅಂತ ರಕ್ಷಣೆಯಾಗಿ ನಿಂತ್ರು. ಅಕ್ಕ, ನೀನು ಹೊಲಿತಾ ಇರುವ ಹೊದಿಕೆ ಅವ್ರಿಗಾಗಿನಾ? ಹೌದು ನೀ, ನಾವು 1000 ರೂಪಾಯಿ ಕೊಟ್ಟು ಸೀರೆಗಳು ಕೊಂಡ್ಕೊಳ್ವಿ, ಆದ್ರೆ ಅದು ನಮಗೆ ರಕ್ಷಣೆ ಕೊಟ್ಟಿಲ್ಲ. ಆ ರಾಮಯ್ಯ ತಾತಂಗೆ ನಾವು ಯಾವ ಸಹಾಯ ಮಾಡದೇ ಇದ್ರು ಒಂದು ರಕ್ಷಣೆಯಾಗಿ ನಿಂತ್ರು. ನೀನು ಅವರಿಗಾಗಿ ಹೊದಿಕೆ ಹೊಲಿತಾ ಇದ್ಯಾ, ನೀನು ನಿಜವಾಗಿ ಗ್ರೇಟ್ ಅಕ್ಕ. ನಾವು ಕೊಂಡ್ಕೊಂಡ ರೇಷ್ಮೆ ಸೀರೆ ನಮಗ್ ಬೇಡ, ಇದನ್ನ ವಾಪಸ್ಸು ಕೊಟ್ಟು ಆ ದುಡ್ಡಿನಿಂದ ರಾಮಯ್ಯ ತಾತ ಅಂತವರಿಗೆ ಬೆಡ್ಶೀಟು ಸ್ವೆಟರ್ಸ್ಗಳು ಕೊಂಡ್ಕೊಳ್ಳೋಣ ಅಕ್ಕ. ಈಗ ನೀವು ನಿಜವಾದ ಸೊಸೆಂದ್ರಾದ್ರಿ. ನಿಮ್ಮ ಮನಸ್ಸಿನಲ್ಲಿರುವ ಅಹಂಕಾರ ಈಗ ಪೂರ್ತಿಯಾಗಿ ಹೋಯ್ತು. ಹೌದಮ್ಮ, ಈ ದಿನ ನೀವು ಆಡಂಬರಕ್ಕಿಂತ ಮಾನವತ್ವವೇ ದೊಡ್ಡದು ಅಂತ ತಿಳ್ಕೊಂಡಿದ್ದೀರಾ. ಇನ್ನು ಭೋಗಿ ಹಬ್ಬ ಬರುತ್ತದೆ. ಮನೆ ಮುಂದೆ ದೊಡ್ಡದಾಗಿ ಭೋಗಿ ಬೆಂಕಿ ಹಾಕುತ್ತಾರೆ. Anamika, ಅಂಜಲಿ, ಅವನಿಯರು ಸೇರಿ ಬಡವರಿಗೆ ಬೆಡ್ಶೀಟು ಸ್ವೆಟರ್ಗಳನ್ನ ಹಂಚುತ್ತಾ ಇರ್ತಾರೆ. ರಾಮಯ್ಯ ತಾತ ಒಂದು ಹೊದಿಕೆಯನ್ನು ತಗೊಂಡು, ಅಮ್ಮ Anamika, ನೀನು ತಣ್ಣಗಿರ್ಬೇಕು ತಾಯಿ, ಈ ಚಳಿಗೆ ನಾವು ಬದುಕ್ತೀವೋ ಇಲ್ಲೋ ಅಂತ ಅಂದ್ಕೊಂಡ್ವಿ. ಇದು ನಾನೊಬ್ಬಳೇ ಮಾಡಿಲ್ಲ ತಾತ, ನನ್ನ ವಾರಗಿತ್ತಿಯರು ಅವನಿ ಅಂಜಲಿ ದುಡ್ಡು ಕೊಟ್ಟು ಬೆಡ್ಶೀಟ್ ಕೊಂಡ್ಕೊಂಡಿದ್ದಾರೆ. ಅವರನ್ನ ಆಶೀರ್ವದಿಸು. ನೀವು ನನ್ನನ್ನೆಲ್ಲ ಅವರನ್ನ ಆಶೀರ್ವದಿಸ್ಬೇಕು. ಬೇಡ ತಾತ, ಆ ದಿನ ನೀವು ನಮ್ಮನ್ನ ಕಾಪಾಡಿದ್ರಿ, ಇದು ನಮ್ಮ ಜವಾಬ್ದಾರಿ. ದುಡ್ಡಿದ್ರೆ ಮಾತ್ರ ದೊಡ್ಡವರಾಗೋದಿಲ್ಲ, ಆಪತ್ತಿನಲ್ಲಿ ಕಾಪಾಡುವವರೇ ದೊಡ್ಡವರು ಅಂತ Anamika ಅಕ್ಕನಿಂದ ನಾವು ತಿಳ್ಕೊಂಡ್ವಿ. ಹೌದು ತಾತ, ಇನ್ನು ಮೇಲಿಂದ ನಮ್ಮ ದುಡ್ಡು ಆಡಂಬರಕ್ಕೆ ಅಲ್ಲ, ಅಗತ್ಯಕ್ಕೆ ಉಪಯೋಗಿಸ್ತೀವಿ. ಪ್ರಸಾದ್, ಶಾರದಾ, ಮಕ್ಕಳು ಎಲ್ಲರೂ ಆ ದೃಶ್ಯವನ್ನು ನೋಡಿ ಸಂತೋಷ ಪಡುತ್ತಾರೆ. ನೋಡಿದ್ಯಪ್ಪ, ಚಳಿಗಾಲ ನಮ್ಮ ಮನೆಯಲ್ಲಿ ಬದಲಾವಣೆ ತಂತು. ಹೌದು ಕಣೋ, ಬಡತನ ಶ್ರೀಮಂತಿಕೆ ಅನ್ನುವ ಭೇದ ನಮ್ಮ ಮನಸ್ಸಿನಲ್ಲಿ ಇರಬಾರದು ಎಂದು ಈ ಚಳಿಗಾಲ ನಮಗೆ ಕಲಿಸಿದೆ. ಅನಾಮಿಕಳ ಒಳ್ಳೆಯತನ ಅನ್ನುವ ಬೆಚ್ಚನೆಯ ಬೆಂಕಿ ಅವನಿ ಅಂಜಲಿಯಲ್ಲಿರುವ ಅಹಂಕಾರವೆನ್ನುವ ಮಂಜನ್ನ ಕರಗಿಸಿಬಿಟ್ಟಿದೆ. ಅತಿಗೆ, you are the best. ನನ್ನ ಹೆಂಡತಿನ ಬದಲಾಯಿಸಿದಕ್ಕೆ thanks ಅದ್ಗೆ. ಎಲ್ರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾವಿರ್ಬೇಕು, ಅದೇ ನಮ್ಮ ತಂದೆ ಕಲಿಸಿದ ಪಾಠ. ಬನ್ನಿ ಒಳಗಡೆಗೆ, ಪೊಂಗಲ್ ತಣ್ಣಗಾಗ್ತಾ ಇದೆ, ಎಲ್ರೂ ಸೇರಿ ತಿನ್ನೋಣ. ಅಕ್ಕ, ಈ ದಿನ ಬಡಿಸುವ ಡ್ಯೂಟಿ ನಂದು, ನೀನು ರೆಸ್ಟ್ ತಕೋ. ಪಾತ್ರೆ ತೊಳೆಯೋ ಡ್ಯೂಟಿ ನಂದು. ಎಲ್ಲರೂ ಗಟ್ಟಿಯಾಗಿ ನಗುತ್ತಾರೆ. ಆ ಚಳಿಯ ಉದಯ ಆ ಕುಟುಂಬದ ಮಧ್ಯ ಪ್ರೇಮ ಅನುರಾಗಗಳನ್ನು ಸೂರ್ಯಕಾಂತಿಗಿಂತ ಬೆಚ್ಚಗಿರಿಸುತ್ತದೆ. ಹಾಗೆ ರಾಮಾಪುರದಲ್ಲಿ ಆ ಚಳಿಗಾಲ ಒಂದು ಸಿಹಿಯಾದ ನೆನಪಿನ ಹಾಗೆ ಬದಲಾಗುತ್ತದೆ. ದುಡ್ಡಿಗಿಂತ ಮನುಷ್ಯನೇ ದೊಡ್ಡದು ಎಂದು, ಅಹಂಕಾರಕ್ಕಿಂತ ಅನುಭವವೇ ಹೆಚ್ಚು ಎಂದು ಆ ಮನೆಯ ಸೊಸೆಯಂದಿರು ನಿರೂಪಿಸುತ್ತಾರೆ. ಈಗ ಆ ಮನೆಯಲ್ಲಿ ರಿಚ್ ಸೊಸೆ, ಪೂರ್ ಸೊಸೆ ಎನ್ನುವ ಭೇದವಿಲ್ಲ. ಎಲ್ಲರೂ ಶಾರದಾ ಅವರ ಸೊಸೆಯಂದಿರು ಮಾತ್ರವೇ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ರಾಮಾಪುರದಲ್ಲಿ ಈ ವರ್ಷ ಚಳಿ ಕೊರತ ಹೆಚ್ಚಾಗಿರುತ್ತೆ. ಅದೇ ರಾಮಾಪುರ ಗ್ರಾಮದಲ್ಲಿ ಪ್ರಸಾದ್ ಶಾರದಾ ದಂಪತಿಗಳು ಅವರ ಮಕ್ಕಳು ಸೊಸೆಯಂದಿರು ರಮೇಶ್ Anamika, ಸುರೇಶ್ ಅವನಿ, ಅರುಣ್ ಅಂಜಲಿಯರ ಜೊತೆ ಸೇರಿ ವಾಸವಾಗಿರುತ್ತಾರೆ. ಶಾರದಾ ಪ್ರಸಾದರ ಮನೆಯಲ್ಲಿ ಯಾವಾಗಲೂ ಕಲಿತು ಬರುತ್ತಿರುವ ಸೊಸೆಯರ ಮಧ್ಯ ಈ ಚಳಿಗಾಲ ಒಂದು ಚಿಕ್ಕದಾದ ಯುದ್ಧವನ್ನು ಏರ್ಪಡಿಸುತ್ತದೆ. ಅದಕ್ಕೆ ಕಾರಣ ಚಳಿಗಾಲದಲ್ಲಿ ಮನೆಯ ಕೆಲಸ ಯಾರು ಮಾಡಬೇಕು ಅನ್ನುವ ಪ್ರಶ್ನೆ. ಒಂದು ಕಡೆ ಜವಾಬ್ದಾರಿಯುಳ್ಳ ದೊಡ್ಡ ಸೊಸೆ Anamika, ಮತ್ತೊಂದು ಕಡೆ ಸೋಂಬೇರಿತನಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬದಲಾದ ಅವನಿ ಅಂಜಲಿ. ಒಂದು ಬೆಳಿಗ್ಗೆ ಹಾಲ್ನಲ್ಲೇ ಪ್ರಸಾದ್ ರಗ್ಗು ಹೊತ್ಕೊಂಡು ಕೂತಿರ್ತಾನೆ. ಶಾರದಾ ಪ್ರಸಾದನ ಪಕ್ಕದಲ್ಲಿ ನಿಂತಿರ್ತಾಳೆ. ಏನಮ್ಮ ಸೊಸೆ ಅಂದ್ರೆ ಎಷ್ಟೊತ್ತು ಮಲಗಿರ್ತೀರಾ? ಬೆಳಗಾಗಿ ಹೋಗಿದೆ. ಈ ದಿನ ಸಂಕ್ರಾಂತಿಗೆ ತಿಂಡಿ ತಿನಿಸು ಮಾಡ್ಬೇಕು, ಹೇಳ್ರಮ್ಮ ತಾಯಿ. ಆಗಲೇ Anamika ಸ್ನಾನ ಮಾಡಿ ಹಣೆ ಮೇಲೆ ಬೊಟ್ಟಿಟ್ಕೊಂಡು ಅಡಿಗೆ ಮನೆಗೆ ಬರ್ತಾಳೆ. ಅತ್ತೆ, ನಾನು ಯಾವಾಗ್ಲೂ ಎದ್ದೆ, ಕಾಫಿ ರೆಡಿಯಾಗಿದೆ, ಮಾವಯ್ಯನ್ಗೆ ನಿಮ್ಗೆ ತಗೊಂಬಾ ಅಂತೀರಾ? ನೀನೆದ್ದಿದ್ಯಾ ಸರಿ, ಆ ಇಬ್ಬರು ಮಹಾರಾಣಿಯರ ಸಂಗತಿ ಏನು? ಅವರಿಬ್ರು ಎದ್ರೇನೆ ಅಲ್ವಾ ಮನೇಲಿ ಕೆಲ್ಸ ಶುರುವಾಗೋದು. ಒಬ್ಳೆ ನೀನು ಎಷ್ಟು ಅಂತ ಕಷ್ಟಪಡ್ತೀಯಾ? ನಾನು ಈಗ್ಲೇ ಹೋಗಿ ಕರಿತೀನಿ ಅತ್ತೆ. Anamika ಹೋಗಿ ಅವನಿ ಅಂಜಲಿಯರ ರೂಮಿನ ಬಾಗಿಲು ತಟ್ಟುತ್ತಾಳೆ. ಬಹಳ ಹೊತ್ತಿಗೆ ಇಬ್ಬರು ನಿದ್ರೆಯ ಮತ್ತಿನಲ್ಲಿ ಹೊರಗೆ ಬರ್ತಾರೆ. ಬೇಗ ಬನ್ನಿ ಅತ್ತೆ, ಬೆಳಿಗ್ಗೆನೆ ತಿಂಡಿಗಳು ಮಾಡ್ಬೇಕು ಅಂತ ಇದ್ದಾರೆ. ಏನಕ್ಕ ಬೆಳಿಗ್ಗೆ ನಿನ್ ಗಲಾಟೆ? ಹೊರಗೆ ನೋಡು ಮಂಜು ಹೇಗೆ ಬರ್ತಾ ಇದೆಯೋ. ಈ ಚಳಿನಲ್ಲಿ ತಿಂಡಿ ತಿನಿಸು ಏನೋ? ನಾವು ಆನ್ಲೈನ್ ನಲ್ಲಿ ಏನೋ ಒಂದು ಆರ್ಡರ್ ಮಾಡಿಸ್ಕೋಬೋದಲ್ಲ. ಹೌದು ಅಕ್ಕ, ನನ್ನ ಕೈಗಳು ಚಳಿಗೆ ಮರಗಟ್ಟಿ ಹೋಗಿದೆ. ಈಗ ನಾನು ಹಿಟ್ಟು ಕಲ್ಸಿದ್ರೆ ಆ ಹಿಟ್ಟು ಕಲ್ಲಾಗಿ ಬದಲಾಗುತ್ತೆ ಹೊರತು ಕಜ್ಜಾಯ ಆಗಲ್ಲ. ಏನ್ ಮಾತಾಡ್ತಾ ಇದ್ದೀರಾ? ಹಬ್ಬಕ್ಕೆ ಆನ್ಲೈನ್ ನಲ್ಲಿ ತರಿಸ್ಕೋತೀರಾ? ನಾಚಿಕೆ ಆಗ್ತಾ ಇಲ್ವಾ? Anamika ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿದ್ದಾಳೆ, ನೀವೇನೋ ಇನ್ನೂ ಮುಖ ಕೂಡ ತೊಳ್ಕೊಂಡಿಲ್ಲ. ಅತ್ತೆ, Anamika ಅಕ್ಕಂಗೆ ಚಳಿ ಅಂದ್ರೆ ಇಷ್ಟವೇ ಏನೋ? ನಮ್ಗಂತೂ ಚಳಿ ಅಂದ್ರೆ ಭಯ. ನನ್ನಿಂದಾಗಲ್ಲ, ಈ ಅಡಿಗೆ ತಿಂಡಿ ಕೆಲ್ಸನ ಕ್ಯಾನ್ಸಲ್ ಮಾಡಿ. ಇಲ್ ನೋಡು, ನಿಮ್ಮಿಬ್ಬರಿಗೆ ಸೋಂಬೇರಿತನ ಹೆಚ್ಚಾಗೋಗಿದೆ. ಅತ್ತೆ ಒಬ್ಳೆ ಕಷ್ಟಪಡ್ತಾ ಇದ್ರೆ ನೀವು ಬೆಡ್ಶೀಟ್ ಒಳಗೆ ತೂರ್ಕೋತೀರಾ? ನೀವು ಕೆಲ್ಸ ಮಾಡ್ಲೇಬೇಕು. ನೀನು ದೊಡ್ಡವಳು ಆದ್ರಿಂದ ನಮ್ಗೆ ಜೋರ್ ಮಾಡ್ತೀಯಕ್ಕ? ವಾರ್ನಿಂಗ್ ಕೊಡೋದಲ್ಲ, ನೀನು ಮಾಡ್ ತೋರ್ಸು, ಆಗ ಹೇಳ್ತೀವಿ. ನಮ್ಮೇಲೆ ಅಧಿಕಾರ ಚಲಾಯಿಸೋದಲ್ಲ, ನಾನು ಮಾಡ್ತಾನೆ ಇದ್ದೀನಿ. ಈ ಮನೆ ಎಲ್ರದ್ದು, ಕೆಲ್ಸ ಎಲ್ರನ್ನೂ ಹಂಚ್ಕೋಬೇಕು. ಒಂದು ಸ್ಪರ್ಧೆ ಇಡೋಣ. ಏನಮ್ಮ ಸ್ಪರ್ಧೆ? ಬೆಳಿಗ್ಗೆನೆ ಶುರು ಮಾಡಿದ್ರಾ? ಹೌದು ಮಾವಯ್ಯ, ಈ ಚಳಿಗಾಲದ ಸಮಯದಲ್ಲಿ Anamika ವರ್ಸಸ್ ಅಂಜಲಿ ಅವನಿ. ನಾವಿಬ್ಬರು ಒಂದು ಟೀಮು, Anamika ಅಕ್ಕ ಒಬ್ಳೇ ಒಂದು ಟೀಮು. ಏನು ಸ್ಪರ್ಧೆ? ಈ ದಿನ ಮಾಡಬೇಕಾದ ಕೆಲ್ಸ: 1, ಬಾವಿಯಿಂದ ನೀರ್ ತೋಡಿ ಎಲ್ರಿಗೂ ಸ್ನಾನಕ್ಕೆ ಬಿಸಿನೀರು ಮಾಡಬೇಕು. 2, 5 ಕೆಜಿ ಅಕ್ಕಿ ಹಿಟ್ಟಿಂದ ಕಜ್ಜಾಯ ಸಕ್ಕಿನಾಲು ಮಾಡಬೇಕು. ಇನ್ನು ಮೂರನೇದು, ಮನೆನ ಕ್ಲೀನ್ ಮಾಡ್ಬೇಕು. ಈ ಕೆಲ್ಸವೆಲ್ಲ ಸಾಯಂಕಾಲದೊಳಗೆ ಯಾರು ಚೆನ್ನಾಗಿ ಮಾಡ್ತಾರೋ ಅವರೇ ಗೆದ್ದ ಹಾಗೆ. ಒಂದು ವೇಳೆ ನೀನ್ ಗೆದ್ರೆ ಈ ಚಳಿಗಾಲವೆಲ್ಲ ನಾವು ನಿನ್ ಮಾತು ಕೇಳ್ತೀವಿ, ಬೆಳಿಗ್ಗೆನೆ ಎದ್ದು ಕೆಲಸ ಮಾಡ್ತೀವಿ. ಒಂದು ವೇಳೆ ನಾವು ಗೆದ್ರೆ ಈ ಚಳಿಗಾಲ ಪೂರ್ತಿಯಾಗುವವರೆಗೂ ನೀನೇ ನಮ್ಗೆ ಬೆಡ್ ಕಾಫಿ ಕೊಡ್ಬೇಕು. ಈ ಕೆಲ್ಸವೆಲ್ಲ ನೀನೇ ಮಾಡ್ಬೇಕು, ನಮಗೆ ರೆಸ್ಟ್. ಏನಂತೀಯಾ?
ಏನೇ ಹುಚ್ಚು ಸ್ಪರ್ಧೆ, Anamika ಒಬ್ಳೇ ಮಾಡ್ಬೇಕಾ? ನೀವಿಬ್ರು ಒಂದ್ ಕಡೆನಾ? ಇದ್ಯಾವ ನ್ಯಾಯ? ಪರವಾಗಿಲ್ಲ ಬಿಡಿಯತ್ತೆ, ನಾನಂತೂ ರೆಡಿ. ನೀವಿಬ್ಬರು ಸೇರಿ ನನ್ನ ಸಹನೆ ಮುಂದೆ, ನನ್ನ ಜವಾಬ್ದಾರಿ ಮುಂದೆ ಗೆಲ್ಲಕ್ಕಾಗಲ್ಲ. ನಾನು ಸ್ಪರ್ಧೆಗೆ ಒಪ್ಕೋತಾ ಇದ್ದೀನಿ. ಆಗಲೇ ಅಲ್ಲಿಗೆ ರಮೇಶ್ ಬರ್ತಾನೆ. ಏನ್ Anamika, ಅವ್ರ ಜೊತೆ ಸ್ಪರ್ಧೆನಾ? ಅವರು ಯಾವ ಕೆಲ್ಸನೂ ಮಾಡದೆ ಹೇಗೆ ತಪ್ಪಿಸ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ನೀನು ಅನಗತ್ಯವಾಗಿ ಸಿಕ್ಕಾಕೋತೀಯ. ಈ ಸ್ಪರ್ಧೆ ಕೂಡ ಒಂದು ಪ್ಲಾನ್ ಏನೋ ಅಂತ ನನ್ಗೆ ಡೌಟ್ ಆಗ್ತಾ ಇದೆ. ಭಯಪಡ್ಬೇಡ ರಮೇಶ್ ಅವರೇ, ಬಲ ಒಂದೇ ಸರಿ ಹೋಗಲ್ಲ, ಬುದ್ಧಿವಂತಿಕೆ ಕೂಡ ಬೇಕಲ್ವಾ? ನೀವು ನೋಡ್ತಾ ಇರಿ. ಹಾಗೆ ಆ ಮನೆಯಲ್ಲಿ ಚಳಿಗಾಲ ಸಮರ ಶುರುವಾಗುತ್ತದೆ. ಕೆಲಸಗಳನ್ನು ವಿಭಜಿಸಿಕೊಳ್ಳುತ್ತಾರೆ. ಮಧ್ಯಾಹ್ನ ಹಿತ್ತಲಿನಲ್ಲಿ ಬಾವಿ ಹತ್ರ ಅವನಿ ಅಂಜಲಿ ನಿಂತಿರುತ್ತಾರೆ. ಅಮ್ಮ, ನೀರು ಬಹಳ ಒಳಗಿದೆ ಅಂಜಲಿ. ಈ ಕೈಯಿಂದ ಎಳಿಬೇಕು ಅಂದ್ರೆ ಸೊಂಟ ಮುರಿದು ಹೋಗುತ್ತೆ. ಕೈ ನೋವಾಗ ಆಗಿದೆ ಅಂಜಲಿ. ಮೊದಲೇ ಈ ಹಗ್ಗ ಮಂಜಿಗೆ ಒದ್ದೆಯಾಗಿ ಗಟ್ಟಿಯಾಗಿದೆ, ಕೈ ಕೊಯ್ಕೊಂಡು ಹೋಗುತ್ತೆ. ಈ ಹಗ್ಗದಿಂದ ನೀರ್ ಎಳೆದ್ರೆ ನನ್ ಕೈ ಕಂದಿ ಹೋಗುತ್ತೆ. ಮೊದ್ಲು ನಾವ್ ಏನಕ್ಕೆ ಕೆಲ್ಸಕ್ಕೆ ಒಪ್ಕೊಂಡ್ವಿ? ನಾವು ಗೆಲ್ಬೇಕು ಅಂಜಲಿ, Anamika ಅಕ್ಕ ಸೋತೋಗ್ಬೇಕು. ಆಗ್ಲೇ ನಮಗೆ 3 ತಿಂಗಳು ರೆಸ್ಟ್ ಸಿಕ್ಕತ್ತೆ. ಏನು ಒಂದಿನ ಹೇಗಾದ್ರೂ ಕಷ್ಟಪಡೋಣ, ನೀನು ಕೈಯಿಂದ ನೀರೆಳಿ. ಅಂಜಲಿ ಕಷ್ಟಪಟ್ಟು ಒಂದು ಬಕೆಟ್ ನೀರನ್ನು ಎಳೆಯುತ್ತಾಳೆ. ಆ ನೀರು ಕೈ ಮೇಲೆ ಬೀಳುತ್ತಲೇ ಕೌ ಅಂತ ಅರ್ಚುತ್ತಾಳೆ. ಅಮ್ಮ, ಐಸ್ ಚೂರು, ಈ ನೀರ್ ಹಿಡ್ಕೊಂಡ್ರೆ ನನ್ ಬೆರಳು ಗಡ್ಡೆ ಕಟ್ಕೊಂಡು ಹೋಗುತ್ತೆ. Anamika ಅಡುಗೆ ಮನೆಯಿಂದ ಇದೆಲ್ಲ ನೋಡ್ತಾ ಇರ್ತಾಳೆ. ಆಕೆ ಚಕಚಕ ಕೆಲ್ಸಗಳನ್ನ ಮಾಡ್ತಾ ಹೋಗ್ತಾ ಇರ್ತಾಳೆ. ಆಗಲೇ ಅರ್ಧ ಮನೆ ಶುಭ್ರ ಮಾಡಿರುತ್ತಾಳೆ. ಏನು ಅರಗಿತ್ತೀಯರೇ, ಇನ್ನು ಒಂದ್ ಬಕೆಟ್ ಕೂಡ ತುಂಬಿಲ್ವಾ? ಮಾವಯ್ಯ ಸ್ನಾನಕ್ಕೆ ರೆಡಿಯಾಗಿದ್ದಾರೆ. ನೀರ್ ತೋಡ್ತಾ ಇದೀವಕ್ಕ, ನಮ್ಗೆ ನಿನ್ ಹಾಗೆ ಐರನ್ ಕೈಗಳಿಲ್ಲ ಬಿಡು. ಅವನಿ, ನನ್ಗೊಂದ್ ಐಡಿಯಾ ಬಂತು. ನಾವು ಬಾವಿಯಿಂದ ನೀರ್ ಎಳೆಯೋದನ್ನ ಬಿಟ್ಟು ಮೋಟಾರ್ ಹಾಕೋಣ. ಮೋಟಾರ್ ಹಾಳಾಗೋಗಿದೆ ಅಲ್ಲ? ಮೋಟಾರ್ ಹಾಳಾಗೋಗಿದೆ ಅಂತ ಅತ್ತೆಗ್ ಗೊತ್ತು, Anamika ಅಕ್ಕಂಗೆ ಗೊತ್ತು. ಆದ್ರೆ ರಮೇಶ್ ಬಾವ ನೆನ್ನೆನೆ ರಿಪೇರ್ ಮಾಡ್ಸಿದ್ದಾರೆ. ಆ ವಿಷಯ ಇವರಿಗೆ ಗೊತ್ತಿಲ್ವಲ್ಲ. ಯಾರಿಗೂ ಗೊತ್ತಿಲ್ಲದ ಹಾಗೆ ನಾವು ಸೈಲೆಂಟ್ ಆಗಿ ಸ್ವಿಚ್ ಹಾಕೋಣ. ನಾವು ಕಷ್ಟಪಟ್ಟು ತೋಡಿದ ಹಾಗೆ ಬಿಲ್ಡಪ್ ಕೊಡೋಣ. Wow, super idea. ಈಗ್ಲೇ ಆ ಕೆಲಸ ಮಾಡೋಣ. ಇಬ್ಬರು ಕಳ್ಳತನದಿಂದ ಹೋಗಿ ಮೋಟಾರ್ ಸ್ವಿಚ್ ಹಾಕುತ್ತಾರೆ. ಪೈಪ್ ಅನ್ನು ತೆಗೆದುಕೊಂಡು ಬಂದು ಬಿಂದಿಗೆಗೆ ತುಂಬುತ್ತಾರೆ. ಅತ್ತೇ, ನೀರು ರೆಡಿ. ನಮ್ ಕಷ್ಟ ಫಲಿಸಿದೆ. ಕೈಗಳು ಬೊಬ್ಬೆ ಬಂದಿದೆ, ಆದ್ರೂ ಕೂಡ ಕೆಲಸ ಪೂರ್ತಿ ಮಾಡಿದ್ದೀವಿ. ಶಾರದಾ ಹೊರಗೆ ಬಂದು ನೋಡುತ್ತಾಳೆ. ಬಿಂದಿಗಳೆಲ್ಲ ತುಂಬಿ ಹೋಗಿರುತ್ತದೆ. ಇಷ್ಟು ಬೇಗ ಎಳೆದ್ ಬಿಟ್ರಾ? ನಿಮ್ಮ ಹತ್ರ ಅಷ್ಟು ಶಕ್ತಿ ಇದೆಯಾ? ನನ್ಗೇನಕ್ಕೋ ನಂಬ ಬುದ್ಧಿ ಆಗ್ತಾ ಇಲ್ಲ. ಅತ್ತೆ, ಅವರು ನೀರ್ ತೋಡಿಲ್ಲ, ಅವರು ಮೋಟಾರ್ ಆನ್ ಮಾಡಿದ್ದಾರೆ. ಮೋಟಾರ್ ಶಬ್ದ ನಂಗೆ ಕೇಳಿಸ್ತು. ಇದು ಚೀಟಿಂಗ್. ಅದು ಮೋಟಾರ್ ಅಲ್ವಾ ಅಕ್ಕ, ಅದು ಪಕ್ಕದ ಮನೆ ಜನರೇಟರ್ ಸೌಂಡ್. ನಾವಂತೂ ಕಷ್ಟಪಟ್ಟು ಸೇದಿದೀವಿ. ಬೇಕು ಅಂದ್ರೆ ನನ್ ಕೈಗಳು ನೋಡು. ಹೌದಾ, ಸರಿ, ನಿಮ್ ಕೈಗಳು ತೋರಿಸಿ. ಒದ್ದೆ ಹಗ್ಗ ಎಳೆದ್ರೆ ಕೈಗಳು ಕೆಂಪಾಗಿ ಕಂದಿ ಹೋಗಿರ್ಬೇಕು. ನಿಮ್ ಕೈಗಳೇನೋ ಮೆತ್ತಗೆ ನಾಜೂಕಾಗಿದೆ. ಅದು ನಾವು ಗ್ಲೌಸ್ ಹಾಕೊಂಡಿದ್ವಿ. ನೀವು ಉಪಯೋಗಿಸಿದ ಗ್ಲೌಸ್ ಅಲ್ಲಿ ತೋರಿಸಿ. ಅದು ಅದು ಸರಿ ಬಿಡಿ, ಚೀಟಿಂಗ್ ಮಾಡಿದ್ರು ಕೆಲ್ಸ ಆಗೋಯ್ತಲ್ಲ. ಈಗ ನಿಜವಾದ ಕೆಲ್ಸ ಅಡಿಗೆ ತಿಂಡಿ. ಇನ್ನು ಅಡಿಗೆ ಮನೆಯಲ್ಲಿ ಯುದ್ಧ ಶುರುವಾಗುತ್ತದೆ. ಒಂದು ಕಡೆ Anamika, ಮತ್ತೊಂದು ಕಡೆ ಅವನಿ ಅಂಜಲಿ. Anamika 5 ಕೆಜಿ ಹಿಟ್ಟನ್ನು ತೆಗೆದುಕೊಂಡು ಚಕಚಕ ಕಜ್ಜಾಯ ಮಾಡಲಿಕ್ಕೆ ಶುರು ಮಾಡುತ್ತಾಳೆ. ಆಕೆಯ ವೇಗ ನೋಡಿ ಶಾರದಾ ಸಂತೋಷ ಪಡುತ್ತಾಳೆ.
ಮತ್ತೊಂದು ಕಡೆ ಅವನಿ ಅಂಜಲಿ ಅವರಿಬ್ಬರ ಪರಿಸ್ಥಿತಿ ದಾರುಣವಾಗಿರುತ್ತದೆ. ಅವನಿ, ಈ ಪಾಕನೇ ಬರ್ತಾ ಇಲ್ಲ, ಗಟ್ಟಿಯಾಗೋಯ್ತು, ಕಲ್ಲಿನ ಹಾಗಿದೆ, ಯಾಕೆ ಹೀಗಾಯ್ತು ಅರ್ಥವಾಗ್ತಿಲ್ಲ. ನೀನು ಬೆಲ್ಲ ಹೆಚ್ಚಾಗಿ ಹಾಕಿದೀಯ ಅಂಜಲಿ, ಅದಕ್ಕೆ ಹೀಗಾಗಿದೆ. ಈಗ ಇದನ್ನ ಹೇಗೆ ಸರಿ ಮಾಡ್ಬೇಕು? ಸ್ವಲ್ಪ ನೀರ್ ಸುರಿಯೋಣ, ಆಗ ಪಾಕ ಸ್ವಲ್ಪ ಲೂಸ್ ಆಗುತ್ತೇನೋ. ಅಂಜಲಿ ಪಾಕದಲ್ಲಿ ನೀರು ಸುರಿಯುತ್ತಾಳೆ. ಅದು ಸ್ವಲ್ಪ ನೀರಾಗಿ ಬದಲಾಗಿ ಪಾಯಸದ ಹಾಗೆ ಬದಲಾಗುತ್ತೆ. ಛೀ, ಪಾಕನ ನಾಶ ಮಾಡ್ದೆ. ಈಗ ಇದರಿಂದ ಕಜ್ಜಾಯ ಹೇಗೆ ಮಾಡೋಣ? ಏನು ವಾರಗಿತ್ತೀಯರೇ, ಕಜ್ಜಾಯ ಮಾಡ್ತಾ ಇದ್ದೀರಾ? ಇಲ್ಲ ಕಜ್ಜಾಯದ ಪಾಯಸ ಮಾಡ್ತಾ ಇದ್ದೀರಾ? ಅಕ್ಕ, ನೀನು ವ್ಯಂಗ್ಯ ಮಾಡ್ಬೇಡ, ನಮ್ಗಿನ್ನೂ ಟೈಮ್ ಇದೆ, ನಾವು ಹೇಗಾದ್ರೂ ಮಾಡ್ತೀವಿ, ನಿನಗಿಂತ ಚೆನ್ನಾಗಿ ಕಜ್ಜಾಯ ಮಾಡಿ ತೋರಿಸ್ತೀವಿ. ಆಗಲೇ ರಮೇಶ್, ಸುರೇಶ್, ಅರುಣ್ ಮೂವರು ಊಟಕ್ಕೆ ಬರುತ್ತಾರೆ. ಏನು ಇದನ್ನ ಸ್ಪೆಷಲ್ಸ್, ಒಳ್ಳೆ ಬೆಲ್ಲದ ಪಾಕ ವಾಸನೆ ಬರ್ತಾ ಇದೆ. Anamika ಪ್ಲೇಟ್ ನಲ್ಲಿ ಕಜ್ಜಾಯ ತಂದು ಅವರಿಗೆ ಕೊಡುತ್ತಾಳೆ. ತಗೊಳ್ಳಿ, ನಾನು ಈ ದಿನ ಮಾಡಿದ ಬಿಸಿ ಬಿಸಿ ಕಜ್ಜಾಯ. ವಾವ್, ಈ ದಿನ ಕಜ್ಜಾಯ ಮಾಡ್ದೆ Anamika. ಅತ್ತಿಗೆ, ಕಜ್ಜಾಯ ಸೂಪರ್ ಆಗಿದೆ. ಅವನಿ, ಅಂಜಲಿ, ನೀವು ಮಾಡಿದ್ದೆಲ್ಲಿ? ಅದಿನ್ನು ಬೇಯಲಿಲ್ಲ, ಅಂದ್ರೆ ಇನ್ನು ಪ್ರೋಸೆಸ್ ಅಲ್ಲಿದೆ. ನಾವು ಮಾಡಿದ್ದು ಅಕ್ಕ ಮಾಡಿದ್ದಕ್ಕಿಂತ ಚೆನ್ನಾಗಿರುತ್ತೆ. ಆಗಲೇ ಅರುಣ್ ಅಡ್ಗೆ ಮನೆಯೊಳಗೆ ಹೋಗುತ್ತಾನೆ. ಇದೇನಿದು, ಏನಿದು ಪ್ಲೇಟಲ್ಲಿ ಕಪ್ಪಗೆ ದ್ರವದ ಹಾಗಿದೆ, ಇದೇನೋ ಹಲ್ವಾನಾ? ಅದು ಹಲ್ವಾ ಅಲ್ಲ, ಅದು ಲಿಕ್ವಿಡ್ ಕಜ್ಜಾಯ, ಹೊಸ ವೆರೈಟಿ. ಚಳಿಗಾಲದಲ್ಲಿ ಅಗಿಯೋದಕ್ಕೆ ಕಷ್ಟವಾಗುತ್ತೆ ಅಂತ ನಾವ್ ಹೀಗೆ ಮಾಡಿದ್ದೀವಿ. ಆ ಮಾತಿಗೆ ಎಲ್ಲರೂ ಪಕ್ಕೆ ಹಿಡಿದು ನಗುತ್ತಾರೆ. ಏನ್ರಮ್ಮ ಲಿಕ್ವಿಡ್ ಕಜ್ಜಾಯನ? ಅಂಜಲಿ, ನಿನ್ನ ಬುದ್ಧಿವಂತಿಕೆಗೆ ಒಂದು ಸಲಾಮಮ್ಮ. ಅಂಜಲಿಯಿಂದಲೇ ಇದೆಲ್ಲ. ನಾನ್ ಹೇಳ್ದೆ ಪಾಕ ಆಗಿಲ್ಲ ಅಂತ, ನೀನೇ ಅಲ್ವಾ ನೀರ್ ಹಾಕು ಅಂದಿದ್ದು. ಇಬ್ಬರು ಜಗಳ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ನಿಲ್ಸಿ, ಜಗಳ ಮಾಡಿದ್ರೆ ಕೆಲ್ಸ ಆಗೋದಿಲ್ಲ. ಈ ಪಾಕ ಹಾಳಾಗಿ ಹೋಗಿದೆ, ಈಗ ಅದನ್ನ ಬಿಸಾಕಕ್ಕಾಗಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ತುಪ್ಪ ಸೇರಿಸಿ ಹಲ್ವಾದ ಹಾಗೆ ಮಾಡಿ, ಕನಿಷ್ಠ ತಿನ್ನೋಕಾದ್ರೂ ಕೆಲ್ಸಕ್ ಬರುತ್ತೆ. Anamika ಕೊಟ್ಟ ಸಲಹೆಯಿಂದ ಅವನಿ ಅಂಜಲಿ ಆ ಪಾಕವನ್ನು ಹಲ್ವಾದ ಹಾಗೆ ಬದಲಾಯಿಸುತ್ತಾರೆ. ಅದು ಚೆನ್ನಾಗಿ ಬರುತ್ತೆ. ಸಾಯಂಕಾಲ 4 ಗಂಟೆ. Anamika ತನ್ನ ಕೆಲಸಗಳನ್ನೆಲ್ಲ ಪೂರ್ತಿ ಮಾಡುತ್ತಾಳೆ. ಮನೆ ಗಾಜಿನ ಹಾಗೆ ಹೊಳಿತಾ ಇರುತ್ತದೆ. ಕಜ್ಜಾಯ ಡಬ್ಬಗಳಲ್ಲಿ ಸೇರಿರುತ್ತದೆ. ಸಕಿನಾಲು ಕರೆಯುತ್ತಾಳೆ. ಅವನಿ ಅಂಜಲಿಯರು ಮಾತ್ರ ಸುಸ್ತಾಗಿ ಹೋಗಿ ಹಿಟ್ಟನ್ನು ಮುಖಕ್ಕೆ ಬಳಿದುಕೊಂಡು ಕೂದಲು ಕೆದರಿಕೊಂಡು ಸೋಫಾದಲ್ಲಿ ಬಿದ್ದು ಹೋಗುತ್ತಾರೆ. ಟೈಮ್ ಅಪ್, ಈಗ ತೀರ್ಪು ಹೇಳುವ ಸಮಯ ಬಂದಿದೆ, ಎಲ್ರು ಬನ್ನಿ. ನ್ಯಾಯ ನಿರ್ಣಾಯಕನಾಗಿ ನಾನ್ ಹೇಳ್ತಿದ್ದೇನೆ, ಕೆಲಸದಲ್ಲಿ ವೇಗ, ಕ್ವಾಲಿಟಿ, ಪ್ರಾಮಾಣಿಕತೆ ಎಲ್ಲದರಲ್ಲೂ ಅನಾಮಿಕಳ ಗೆದ್ದಿದ್ದಾಳೆ. ಅವನಿ ಅಂಜಲಿ ಮೋಟಾರ್ ಹಾಕಿ ಚೀಟಿಂಗ್ ಮಾಡಿದ್ದಾರೆ. ಕಜ್ಜಾಯದ ಪಾಕ ಸರಿಯಾಗಿ ಬರ್ಲಿಲ್ಲ. ಕಡೆಗೆ ಅನಾಮಿಕಳ ಸಹಾಯದಿಂದ ಪಾಕ ಹಲ್ವಾವಾಗಿ ಬದಲಾಗಿದೆ. ಕೇಳಿಸ್ತಾ? ಈಗ ನಮ್ಮ ಹೇಳ್ಕೊಂಡ ಪ್ರಕಾರ ಈ ಚಳಿಗಾಲವೆಲ್ಲ ನೀವು ನನ್ ಮಾತು ಕೇಳ್ಬೇಕು. ಅಕ್ಕ, ದಯವಿಟ್ಟು ಕ್ಷಮಿಸು, ನನ್ನಿಂದ ಆಗಲ್ಲ. ಬೆಳಗ್ಗೆನ ಹೇಳೋದು ಅಂದ್ರೆ ನಮಗ್ ನರಕ. ಈ ಚಳಿನ ನಾನು ತಡೀಲಾರೆ. ಹೌದು ಅಕ್ಕ, ಒಂದಿನ ಕೆಲ್ಸ ಮಾಡಿದ್ರೆ ನಮಗೆ ಸುಸ್ತಾಗತ್ತೆ. ಚಳಿಗಾಲ ಎಲ್ಲ ಅಂದ್ರೆ ಅಮ್ಮೋ, ನಮಗಿನ್ನೇನಾದ್ರೂ ಶಿಕ್ಷೆ ಕೊಡು. ಹಾಗಾದ್ರೆ ಸರಿ, ನೀವಂದ್ರೆ ನನಗಿಷ್ಟನೇ ಅಲ್ವಾ, ನಾನೇ ಕಷ್ಟಪಡ್ತೀನಿ, ಆದ್ರೆ ಒಂದು ಕಂಡೀಷನ್. ಏನದಕ್ಕ?
ನಾಳೆಯಿಂದ ಬೆಳಿಗ್ಗೆ 6 ಗಂಟೆಗೆ ಏಳ್ಬೇಕು, ಯೋಗ ಮಾಡ್ಬೇಕು. ಚಳಿಗೆ ಮುದುಡ್ಕೊಂಡು ಮಲ್ಕೊಂಡ್ರೆ ಸೋಂಬೇರಿ ಆಗ್ತೀರಾ. ನಿಜಕ್ಕೂ ವ್ಯಾಯಾಮ ಮಾಡ್ತಾ ಇದ್ರೆ ಶರೀರ ಬಿಸಿ ಆಗುತ್ತದೆ, ಚಳಿ ಅನ್ಸೋದಿಲ್ಲ. ಆಗ ಕೆಲಸ ನಿಮಗೆ ಸುಲಭವಾಗಿ ಅನ್ಸುತ್ತೆ. ಅದ್ಭುತವಾದ ಐಡಿಯಾ Anamika. ಯೋಗನ ಅದಾದ್ರೆ ಓಕೆ, ಕೆಲ್ಸಕ್ಕಿಂತ ಅದೇ ಬೆಟರ್. ಸರಿ ಅಕ್ಕ, ಒಪ್ಕೊಂಡಿದೀವಿ. ಆದ್ರೆ ಈ ದಿನ ನೈಟ್ ಡಿನ್ನರ್ ನೀನೇ ಮಾಡ್ಬೇಕು, ನಮಗೆ ಆಗ್ತಾ ಇಲ್ಲ. ಸರಿ ಬಿಡಿ, ಈ ಒಂದು ದಿನ ನಿಮಗಾಗಿ ನಾನು ಮಾಡ್ತೀನಿ. ನೋಡಿದ್ರ, Anamika ಗೆದ್ರು ನಿಮ್ ಮೇಲೆ ಪ್ರೇಮದಿಂದ ಶಿಕ್ಷೆ ಕಡಿಮೆ ಮಾಡಿದ್ದಾಳೆ. ಅದಕ್ಕೆ ಆಕೆ ಜವಾಬ್ದಾರಿಯುಳ್ಳ ದೊಡ್ಡ ಸೊಸೆ. ಅತ್ಗೆ ನೀನು ತುಂಬಾ ಗ್ರೇಟ್. ಆದ್ರೂ ನೀವು ಮಾಡಿದ ಲಿಕ್ವಿಡ್ ಕಜ್ಜಾಯ ಚೆನ್ನಾಗೇ ಇದೆ ಅಂಜಲಿ. Thanks. Next time ಕಜ್ಜಾಯದ ಜ್ಯೂಸ್ ಮಾಡ್ತೀವಿ. ಆ ರಾತ್ರಿ ಆ ಮನೆಯಲ್ಲಿ ನಗುವಿನ ಹೂಮಳೆ ಸುರಿಯುತ್ತದೆ. Anamika ವಿಜಯ ಸಾಧಿಸಿದರೂ ವಾರಗಿತ್ತಿಯರನ್ನು ಮೂದಲಿಸಲಿಲ್ಲ. ಅವನಿ ಅಂಜಲಿಯರು ತಮ್ಮ ಸೋಂಬೇರಿತನವನ್ನು ಬಿಟ್ಟು ಅನಾಮಿಕಳ ದಾರಿಯಲ್ಲಿ ನಡೆಯೋದಿಕ್ಕೆ ನಿರ್ಣಯಿಸುತ್ತಾರೆ. ಚಳಿಗಾಲ ಅವರ ಮಧ್ಯದಲ್ಲಿ ಸ್ಪರ್ಧೆಯನ್ನ ಇಟ್ಟರು ಕಡೆಗೆ ಪ್ರೇಮವನ್ನು ಹೆಚ್ಚಿಸುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.